ಹಲೋ, ನಮಸ್ತೆ ಎಲ್ಲರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಸೊ ಏನಪ್ಪ ಅಂತ ಹೇಳಿದರೆ, insurance ಬಗ್ಗೆ ನಿಮ್ಗೆ ಎಷ್ಟು ಗೊತ್ತಿದೆ? insurance ಅಂದರೆ ಏನು ಅಂತ ಗೊತ್ತಿದೆ? ಗೊತ್ತಿಲ್ಲ ಅಲ್ವಾ? ಸೊ ಅದ್ರ ಬಗ್ಗೆ ನಾನು ಹೇಳಲಿಕ್ಕೆ ಬಂದಿದ್ದೀನಿ. ಯಾರೋ ಒಬ್ರು ಹೇಳ್ತಾರೆ, ಏನೋ ಹೇಳಿರ್ತಾರೆ, ನಿಮ್ಗೆ ಅಷ್ಟೊಂದು ತಿಳ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇನ್ಶೂರೆನ್ಸಲ್ಲಿ ಎಷ್ಟೆಲ್ಲ ಕೆಟಗರಿ ಬರುತ್ತೆ, ಯಾವುದೆಲ್ಲ insurance ಬರುತ್ತೆ, ಅದನ್ನು ನಾವು ಯಾವ ರೀತಿ ಮಾಡಿಸ್ಬೇಕಾಗುತ್ತೆ ಅನ್ನೋ ಒಂದು ಮಾಹಿತಿನ ನಾನು ಇವತ್ತಿನ ವೀಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ಸೊ ವಿಡಿಯೋ ಯಾರು ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಸೊ ಅದೇ ಥರ ನನ್ನ ಒಂದು ಪೇಜಿಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ನಿಮ್ಮದು ಏನೇ ವಿಷಯಗಳಿದ್ರೂ ನನಗೆ ಕಾಂಟ್ಯಾಕ್ಟ್ ಮಾಡಿ. ಯಾವ್ದಾದ್ರು ನಿಮಗೆ ಏನಾದರೂ ಇನ್ಫಾರ್ಮೇಷನ್ ಬೇಕಿತ್ತಂದರೆ, ಸೊ ನನ್ನ ನಂಬರ್ ಅಂತೂ ಆಬ್ವಿಯಸ್ಲಿ ನಾನು ಕೊಟ್ಟಿರ್ತೀನಿ, ಬಟ್ ಅದಕ್ಕೆ ಫೋನ್ ಬರೋದಿಲ್ಲ, ನೀವು ವಾಟ್ಸಪ್ಪಲ್ಲೇ ಮೆಸೇಜ್ ಹಾಕಬೇಕು. ಏನಕ್ಕೆ ಅಂತೇಳಿದ್ರೆ ನನಗೆ ಕಸ್ಟಮರ್ಸು ಕಾಲ್ ಮಾಡ್ತಾ ಇರ್ತಾರೆ, ಸುಮಾರಷ್ಟು ಫೋನ್ ಬರ್ತಿರೋದ್ರಿಂದ ನಾನು ಫೋನನ್ನು ಆಫ್ ಮಾಡಿದ್ದೀನಿ. ವಾಟ್ಸಪ್ ಮಾತ್ರ ಮೆಸೇಜ್ ಆನ್ ಇದೆ, ಅದು ದಯವಿಟ್ಟು ವಾಟ್ಸಪ್ ಮೆಸೇಜ್ ಹಾಕಿ. ಇವ್ರು ಹೇಳ್ತಾರೆ ರೆಸ್ಪಾನ್ಸ್ ಮಾಡಿಸಿಲ್ಲ ಅನ್ನೋ ಬ್ಲೇಮನ್ನು ದಯವಿಟ್ಟು ಯಾರು ಹೇಳಬೇಡಿ, ಅರ್ಥ ಮಾಡ್ಕೊಳ್ಳಿ. ನಾನು ಒಂದು ಫೀಲ್ಡಲ್ಲಿ ಇರೋದ್ರಿಂದ ನನಗೂ ಸುಮಾರಷ್ಟು ಕಾಲ್ಸ್ ಬರುತ್ತೆ, ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. ವಾಟ್ಸಪ್ಪಲ್ಲಿ ನೀವು ಮೆಸೇಜ್ ಹಾಕಿ, ಖಂಡಿತ ರೆಸ್ಪಾನ್ಸ್ ಮಾಡ್ತೀನಿ. ಸೊ ಇವಾಗ ಇನ್ಶೂರೆನ್ಸಲ್ಲಿ ಯಾವುದೆಲ್ಲ insurance ಇರುತ್ತೆ ಅಂತ ಬಂದರೆ, ಒಂದು ಜನರಲ್ insurance ಇರುತ್ತೆ, ಹೆಲ್ತ್ insurance ಇರುತ್ತೆ, ಲೈಫ್ insurance ಇರುತ್ತೆ. ಮೂರು ಥರದ insurance ಇರುತ್ತೆ. ಜನರಲ್ insurance ಅಂತ ಹೇಳಿದರೆ ನಾವೇನು ವೆಹಿಕಲ್ದೆಲ್ಲ insurance ಮಾಡ್ತೀವಲ್ವ, ಸೊ ಅದು ಬಂದು ಜನರಲ್ insurance ಇರುತ್ತೆ. ಮತ್ತು ಹೆಲ್ತ್ insurance. ಹೆಲ್ತ್ insurance ಅಂತ ಹೇಳಿದರೆ ನಾನಿವಾಗ insurance ತೊಗೊತೀನಿ, ಸೊ ಮನೆ ಯಜಮಾನ ಯಾರಿರ್ತಾರೋ ಅವ್ರ ಹೆಸ್ರಲ್ಲಿ ತೊಗೊತಾರೆ, ಅವರ ಫ್ಯಾಮಿಲಿದೆಲ್ಲ ಕವರೇಜ್ ಇರುತ್ತೆ ಅದರಲ್ಲಿ. ಅದು ಹೆಲ್ತ್ insurance ಇದೆ ಅಂದರೆ ನಮ್ಮ ಹೆಲ್ತಿಗೆ ಸಂಬಂಧಪಟ್ಟಿದ್ದು. ಏನೇ ಆದರೂ ಅದು ಟೈಅಪ್ ಆಗಿರೋ ಹಾಸ್ಪಿಟ್ಲ್ಗಳಲ್ಲಿ ನಮಗೆ ಏನಂತ ಹೇಳಿದ್ರೆ ಫ್ರೀ ಟ್ರೀಟ್ಮೆಂಟು, ಕೆಲವೊಂದು ಕಾಯಿಲೆಗಳಿಗೆ ಫ್ರೀ ಟ್ರೀಟ್ಮೆಂಟ್ ಇರುತ್ತೆ. ಮತ್ತು ಬಿಲ್ಲನ್ನು ಕ್ಲೈಮ್ ಮಾಡಿ ಕೊಡ್ತಾರೆ, ಬಿಲ್ಲನ್ನು ಕ್ಲೈಮ್ ಮಾಡಿ ಕೊಡ್ತಾರೆ. ನನ್ನ ಗಂಟ್ಲು ಸರಿ ಇಲ್ಲ, ಏನು ಅನ್ಕೋಬೇಡಿ. ಸೊ ಬಿಲ್ಲನ್ನು ಕ್ಲೈಮ್ ಮಾಡಿ ಕೊಡ್ತಾರೆ. ಕೆಲವೊಂದು ಆಪ್ರೇಷನ್ಸ್ ಆಗಿರ್ಬೋದು, ಮೇಜರ್ ಡಿಸೀಸಸ್ ಆಗಿರ್ಬೋದು, ಇದಕ್ಕೆಲ್ಲ ಬಂದು ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಹೆಲ್ತ್ ಇನ್ಶೂರೆನ್ಸ್ನ ತೊಗೊತಾರೆ. ಸೊ ಇವಾಗ ಲೈಫ್ insurance. ಲೈಫ್ insurance ಅಂದರೆ ಏನು ಅಂತ ಹೇಳಿದರೆ, ನನ್ನ ಸೇಫ್ಟಿ, ನನ್ನ ಫ್ಯಾಮಿಲಿ ಸೇಫ್ಟಿ, ನನ್ನ ಮಕ್ಕಳ ಎಜುಕೇಷನ್, ಮಕ್ಕಳ ಮ್ಯಾರೇಜು, ನನ್ನ ರಿಟೈರ್ಮೆಂಟು, ಸೊ ನಂದು ಫ್ಯೂಚರ್ ಪ್ಲ್ಯಾನಿಂಗು, ಇದಕ್ಕೆಲ್ಲ ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಲ್ವ. ಸೊ ಇದು ಬಂದು ಲೈಫ್ insurance. ಸೊ ನನಗೆ ಗೊತ್ತಿರೋದು ಲೈಫ್ insurance ಮಾತ್ರ. ನಾನು ಹೆಲ್ತ್ ಇನ್ಶೂರೆನ್ಸಲ್ಲಿ ವರ್ಕ್ ಮಾಡ್ತಾ ಇಲ್ಲ. ಸೊ ನನಗೆ ಹೆಲ್ತ್ insurance ಬಗ್ಗೆ ಅಷ್ಟೊಂದು ಮಾಹಿತಿ ಇಲ್ಲ. ಲೈಫ್ insurance ನಾನು ಮಾಡ್ತಾ ಇರೋದು. ಇದ್ರ ಬಗ್ಗೆ ನೀವು ಏನೇ ಕ್ವಶನ್ಸ್ ಕೇಳಿದ್ರು ನಾನು ಲೈಫ್ insurance ಬಗ್ಗೆ ನಾನು ಕ್ವಶನ್ಸ್ ಹೇಳ್ತೀನಿ. ಏನಕ್ಕೆ ಅಂತ ಹೇಳಿದರೆ, ನಾನು ಲೈಫ್ ಇನ್ಶೂರೆನ್ಸಲ್ಲಿ 2015ರಿಂದ ನಾನು ಇವತ್ತಿಗೂ ಮಾಡ್ಕೊಂಡು ಬರ್ತಾನೆ ಇದ್ದೀನಿ ಇನ್ಶೂರೆನ್ಸಲ್ಲಿ. ಯಾವುದೇ ಒಂದು insurance ಅಂತಲ್ಲ, ಫೈನಾನ್ಷಿಯಲ್ ಸೆಕ್ಟರ್ ಕಂಪನಿಗಳಲ್ಲಿ ನೀವೇನಾದರೂ ಜಾಯ್ನ್ ಆಗಿದ್ದೀರಾ ಅಂತ ಹೇಳಿದರೆ ನಿಮಗೆ ಅಲ್ಲಿ ಬರ್ತಕ್ಕಂಥ ಅರ್ನಿಂಗ್ಸು ಬೇರೆ ಯಾವ ಕಂಪನಿಗಳು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ರ ಬಗ್ಗೆ ನೆಗೆಟಿವು ಹೇಳ್ತಾರೆ, ಪಾಸಿಟಿವ್ ಹೇಳ್ತಾರೆ. ನೆಗೆಟಿವ್ ನಮಗೆ ಬೇಕಾಗಿಲ್ಲ, ಯಾಕಂದರೆ ನಾನೇ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಕೆರಿಯರ್ನ ಬಂದು ನಾನು 2008ರಲ್ಲಿ ಸ್ಟಾರ್ಟ್ ಮಾಡಿದ್ದು. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ನಾನು ಫೈನಾನ್ಷಿಯಲ್ ಕಂಪನಿನಲ್ಲೇ ನನ್ನ ಕೆರಿಯರ್ ಸ್ಟಾರ್ಟ್ ಆಗಿದ್ದು 2008ರಲ್ಲಿ. ಬೆಳಗ್ಗೆ 6 ಗಂಟೆಗೆ ನಾನು ಅಟೆಂಡೆನ್ಸ್ ಸೈನ್ ಹಾಕಬೇಕಿತ್ತು, 6 ಗಂಟೆಗೆ ನಾನು ಫೀಲ್ಡಿಗೆ ಹೋಗಬೇಕಿತ್ತು. 5:45ಗೆ ನಾನು ಆಫೀಸ್ ಬಿಟ್ಟರೆ ಕಾಲು ಗಂಟೆನಲ್ಲಿ ನಾನು 70 ಕಿಲೋಮೀಟರ್ ದೂರ ನಾನು ರೀಚ್ ಆಗಬೇಕಿತ್ತು. ಸೊ ಇದು ಫೈನಾನ್ಷಿಯಲ್ ಕಂಪ್ನಿನೇ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನನ್ನ ಕೆರಿಯರು. ಇವತ್ತು ನಾನು ವರ್ಕ್ ಮಾಡ್ತಾ ಇರೋದು ತುಂಬಾ ರೆಪ್ಯುಟೇಷನ್ ಕಂಪ್ನಿಗಳಲ್ಲಿ ನಾನು ವರ್ಕ್ ಮಾಡ್ತಾ ಇದ್ದೀನಿ. ನಾನೇನು ತುಂಬ ಜಾಸ್ತಿ ಓದಿಲ್ಲ. ಕೆಲವೊಂದು ಕಂಪನಿಗಳಲ್ಲಿ ಅದರದ್ದೇ ಆದ ಕ್ವಾಲಿಫಿಕೇಷನ್ ಇದ್ದರೆ ಮಾತ್ರನೇ ಕೆಲ್ಸಕ್ಕೆ ತೊಗೊತಾರೆ.
ಆ ಒಂದು ಕ್ವಾಲಿಫಿಕೇಷನ್ ಇಲ್ಲ ಅಂತ ಹೇಳಿದರೆ ಯಾರೂ ಕೆಲ್ಸಕ್ಕೆ ತೊಗೊಳೋದಿಲ್ಲ. ಇಲ್ಲಿ ನಮ್ಮನ್ನು ಒಂದು ದೊಡ್ಡ ದೊಡ್ಡ ರೆಪ್ಯುಟೇಷನ್ ಕಂಪ್ನಿನಲ್ಲಿ ಕೆಲ್ಸಕ್ಕೆ ಕರೀತಾರೆ ಅಂತ ಹೇಳಿದರೆ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ, ನಮಗೆ ನಾವೇನು ತಿಳ್ಕೊಂಡಿದ್ದೀವಿ ಅನ್ನೋ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ನಮ್ಮನೇಲಿ ಕೆಲಸಕ್ಕೆ ಕರೀತಾರೆ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ನ ನಾವು ಬೆಳೆಸ್ಕೊಳೋದ್ರಿಂದ ನಮ್ಮ ಫ್ಯೂಚರಲ್ಲಿ ನಮಗದು ಹೆಲ್ಪ್ ಆಗುತ್ತೆ. ಸೊ ಈ ಒಂದು ಫೈನಾನ್ಷಿಯಲ್ ಫೀಲ್ಡಲ್ಲಿ ನಾನು ಬಂದಮೇಲೆ, ನಾನು ಆ್ಯಕ್ಚುಲಾಗಿ ನಂದು ಒಂದು ಟೈಮಲ್ಲಿ ಚೆನ್ನಾಗಿದ್ದು ಝೀರೋ ಆಗಿರೋಳು. ಈ ಫೈನಾನ್ಷಿಯಲ್ ಕಂಪ್ನಿಗೆ ಬಂದಮೇಲೆ ಇವತ್ತು ನಾನು ಒಂದು ವೆಲ್ ಸೆಟಲ್ಡ್ ಆಗಿದ್ದೀನಿ ಅಂತ ಹೇಳಿದ್ರೆ ಈ ಫೈನಾನ್ಷಿಯಲ್ ಕಂಪನಿಗಳಿಂದಲೇ ನಾನು ಸೆಟಲ್ ಆಗಿರೋದು. ತುಂಬ ಜನ ನೆಗೆಟಿವ್ ಹೇಳ್ತಾರೆ. ನಾನು ಇವತ್ತು ಮಾರ್ಕೆಟಿಂಗ್ ಹೋಗ್ತೀನಿ, ನಾನು ಹಳ್ಳಿ ಹಳ್ಳಿಗೆ ಹೋಗ್ತೀನಿ, ಅಂಗಡಿ ಅಂಗಡಿಗಳಿಗೆಲ್ಲ ನಾನು ಪಾಂಪ್ಲೆಟ್ ಹಚ್ತೀನಿ, ಮತ್ತು ಎಲ್ಲಿ ಸಂಘ ಸಂಸ್ಥೆಯವ್ರು ಇರ್ತಾರಲ್ವ, ಸೊ ಅವ್ರನ್ನ ನಾನು ಮೀಟ್ ಆಗ್ತೀನಿ. ಯಾಕಂತ ಹೇಳಿದರೆ ಇದು ದುಡ್ಡು ನಮಗೆ ಬೇಕಾಗಿದೆ, ಯಾರೂ ಬಂದು ನಮ್ಮ ಮನೆ ಬಾಗಿಲಿಗೆ ಕೊಡೋದಿಲ್ಲ. ನಿಮಗೆ ದುಡ್ಡು ಬೇಕಾಗಿದೆ ತೊಗೊಳ್ಳಿ ಅಂತ ಯಾರೂ ಕೊಡೋದಿಲ್ಲ. ಸೊ ನಮ್ಮ ಅನ್ನನ ನಾವು ಹುಡುಕೋಬೇಕೇ ಹೊರತಾಗಿ ಯಾರೋ ಹೇಳ್ತಾರೆ ಇದು ಸರಿ ಇಲ್ಲ ಅಂತ ಹೇಳಿದರೆ ಅವ್ರಿಗೆ ಸರಿ ಇಲ್ಲದೆ ಇರ್ಬೋದು, ಬಟ್ ನಿನ್ನ ಹತ್ರ ಎಬಿಲಿಟಿ ಇದೆ, ನೀವು ಚೆನ್ನಾಗಿ ಮಾತಾಡ್ತೀರಾ, ನಿಮಗೆ ಮೋಟಿವೇಶನ್ ಗೊತ್ತಿದೆ, ನಾನು ಜನನ ಒಪ್ಪಿಸ್ಬಲ್ಲೆ. ನೋಡಿ, ಇಲ್ಲಿ ಕುತ್ಕೊಂಡ ತಕ್ಷಣ ನಾನು ನಿಮ್ಮನ್ನು ಜಡ್ಜ್ ಮಾಡೋಕ್ಕಾಗಲ್ಲ, ನೀವು ಹೆಂಗೇನು ಅಂತ. ನನ್ನ ನಿಮ್ಮ ಮಧ್ಯೆ ಕಾನ್ವರ್ಸೇಷನ್ ನಡೆದಾಗ ಸೊ ನಿಮಗೆ ಗೊತ್ತಾಗುತ್ತೆ ನಾನು ಮಾಡ್ಬೋದಾ ಈ ಕೆಲಸನ ಇಲ್ವಾ ಅಂತ. ಆಮೇಲೆ ನಾನು ಯಾವುದೇ ಒಂದು ಟ್ರೈನಿಂಗುಗಳು ಸಿಕ್ಕರೂ ಅದು ನನ್ನ ಪ್ರೊಫೆಷ್ನಲ್ ಅಲ್ಲ ಅಂದ್ರೂ ಆ ಟ್ರೈನಿಂಗುಗಳಿಗೆ ಜಾಯ್ನ್ ಆಗ್ತೀನಿ. ಏನಕ್ಕೆ ಗೊತ್ತಾ, ಅವರು ಮಾತಾಡೋವಂಥ ವೇ ನಾನು ತಿಳ್ಕೊತೀನಿ, ಅವ್ರು ಹೆಂಗೆ ಮಾತಾಡ್ತಾರೆ, ಹೆಂಗೆ ಮೋಟಿವೇಶನ್ ಮಾಡ್ತಾರೆ. ನಾನು ತುಂಬ ಜಾಸ್ತಿ ಓದಿಲ್ಲ ರೀ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನಾನು ತುಂಬ ಜಾಸ್ತಿನೇ ಓದಿಲ್ಲ. ನನಗೆ ಓದಲಿಕ್ಕೆ ಅವಕಾಶಗಳು ತುಂಬ ಆಸೆ ಇದ್ದರೂ ನನಗೆ ಅವಕಾಶಗಳು ಸಿಗಲಿಲ್ಲ ಓದಲಿಕ್ಕೆ. ಸೊ ಇದೆಲ್ಲ ಬಂದಿರೋದು ಹೆಂಗೆ ಅಂದರೆ ನಿಮ್ಮಂಥ ಜನಗಳಿಂದ ನಾನೇನೋ ನಿಮ್ಮ ಜೊತೆ ಬೆರ್ತಿದ್ದೀನಲ್ವ, ಆ ಒಂದು ಎಕ್ಸ್ಪೀರಿಯೆನ್ಸಿಂದ ಇವತ್ತು ನನಗೆ ಈ ಒಂದು ವಿದ್ಯೆ ಬಂದಿರೋದಿದೆ. ಅದಕ್ಕೆ ನನಗೆ ಯಾರೆಲ್ಲ ನಾನು ಈ ಕೆಲಸ ಮಾಡ್ತೀನಿ ಅಂತ ಮೋಟಿವೇಶನ್ ಮಾಡಿದ್ರಲ್ವ, ಸೊ ನಾನು ಅವ್ರಿಗೆ ಯಾವತ್ತೂ ಚಿರಋಣಿ. ನಾನು ಒಂದು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ನನಗೊಬ್ರು ಗೌರ್ಮೆಂಟ್ ಎಂಪ್ಲಾಯ್ ಸಿಗ್ನೇಚರ್ ಬೇಕಿತ್ತು. ಸೊ ನನ್ನ ಲೆಕ್ಚರು, ನಾನು ಕಾಲೇಜಿಗೆ ಜಾಯ್ನ್ ಆಗಿ 2 ತಿಂಗಳಾಗಿತ್ತು. ನನ್ನ ಲೆಕ್ಚರ್ ಪರಿಚಯ ಇಲ್ಲ ಏನಿಲ್ಲ. ದೀಪಾ, ನೀನು ಓದಿ ಮುಗಿಸಿದ್ರೂ ನಿನಗೆ ಕೆಲಸ ಸಿಗೋದು 15-20 ಸಾವಿರ ಕಷ್ಟ ಇದೆ, ಬಟ್ ಈ ಒಂದು ಫೈನಾನ್ಷಿಯಲ್ ಕಂಪ್ನಿನಲ್ಲಿ ನಿನಗೆ ಸ್ಟಾರ್ಟಿಂಗಿಂದ 15,000 ಸಂಬಳ ಕೊಡ್ತಾರೆ. 2008ರಲ್ಲಿ ನಮ್ಮೂರಿಗೆ ಹತ್ರ ಇರೋ ಊರು, ನಾನು ಶಿವಮೊಗ್ಗದಲ್ಲಿ ಕೆಲ್ಸಕ್ಕೆ ಸೇರ್ತೀನಿ ಸ್ಟಾರ್ಟಿಂಗು. ಸೊ ನಿನಗೆ 15,000 ಸಂಬಳ ಕೊಡ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ನಿನ್ನ ಒಂದು ಲೈಫಿಗೆ ಇದು ಬೇಕಾಗಿದೆ, ಈ 15,000 ಅನ್ನೋದು ತುಂಬ ದೊಡ್ಡದಿದೆ, ನೀನು ಸೇರು ಅಂತ ಹೇಳ್ತಾರೆ. ಆ ಪುಣ್ಯಾತ್ಮ ಯಾರೋ ಗೊತ್ತಿಲ್ಲ ರೀ, ದೇವರಣೆ ದೇವರವ್ರನ್ನ ಚೆನ್ನಾಗಿಟ್ಟಿಲ್ಲ ಅವ್ರ ಹೆಂಡತಿ ಮಕ್ಕಳನ್ನ. ಸೊ ಅವ್ರು ಬಂದು ಸೈನ್ ಹಾಕ್ಲಿಲ್ಲ ಅವತ್ತು ಆ ಕೆಲಸಕ್ಕೆ ಅಂತ ಹೇಳಿದ್ರೆ ಇವತ್ತಿನ ದೀಪ ಈ ಸ್ಟೇಜಲ್ಲಿ ಇರ್ತಿರ್ಲಿಲ್ಲ. ಒಬ್ಬರು ನಮಗೆ ಮಾಡಿರೋರ್ನ ನಿಜವಾಗ್ಲೂ ನೆನೆಸ್ಬೇಕಂತೆ. ತುಂಬ ಜನ ಇದ್ರ ಬಗ್ಗೆ ನೆಗೆಟಿವ್ ಹೇಳಿದರು, ಈ ಕೆಲಸ ಆಗಲ್ಲ ಹಾಗೆ ಹಿಂಗೆ ಅಂತ ಹೇಳಿದರು. ನಿಮಗೆ ಗೊತ್ತಿರ್ಬೋದು, ಧರ್ಮಸ್ಥಳ ಸಂಘದಲ್ಲಿ ಇವಾಗ ಇದ್ದೀರಲ್ವ, ಸೊ ಗ್ರಾಮೀಣ ಕೂಟ ಅನ್ನೋದು ಅವಾಗ ಬಂದಿತ್ತು. ಗ್ರಾಮೀಣ ಕೂಟದಲ್ಲಿ ಸಂಘಕ್ಕೆ ಬರೋರು ಅವಾಗ ಸೈಕಲ್ ತುಳ್ಕೊಂಡು ಬರ್ತಿದ್ರು. ಅದೇ ಟೈಮಲ್ಲಿ ಇನ್ನೂ ಒಂದು ಕಂಪ್ನಿ ಇತ್ತು, SKS ಅನ್ನೋ ರೆಪ್ಯುಟೇಷನ್ ಕಂಪ್ನಿ ಇತ್ತು. ಸೊ ನಾವು ಅದರಲ್ಲೆಲ್ಲ ಕೆಲಸ ಮಾಡಿ ನಾವು 6 ಗಂಟೆಯಿಂದ ರಾತ್ರಿ 3 ಗಂಟೆವರೆಗೂ ಕೆಲಸ ಮಾಡಿದ್ದೀವಿ. ಇವತ್ತು ನಾನು ಅಲ್ಲಿ ಏನು ಕಲ್ತಿದ್ನಲ್ವ ಅದನ್ನು ನಾನಿಲ್ಲಿ ಇಂಪ್ಲಿಮೆಂಟ್ ಮಾಡ್ಕೊತಾ ಇದ್ದೀನಿ. ನಾನು ಇವತ್ತು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ನಾನು ಮನೇಲೇ ಇದು ವರ್ಕ್ ಮಾಡ್ತಾ ಇದ್ದೀನಿ. ಬಟ್ ನಾನು ಒಂದು ಕಂಪ್ನಿ ಜೊತೆ ಮಾಡ್ತಾ ಇಲ್ಲ, 3-4 ಕಂಪ್ನಿ ಜೊತೆ ಮಾಡ್ತಾ ಇದ್ದೀನಿ. ಇದು ಹೆಂಗೆ ಬಂತು ಅಂದರೆ ನಾನು ಯಾವುದೂ ಆಗಲ್ಲ ಅಂತ ತೊಗೊಳ್ಳಿಲ್ಲ. ಇವತ್ತು ನನ್ನನ್ನು ಕೋಟಕ್ವ್ರು ಕರೀತಾ ಇದ್ದಾರೆ, SBIದವ್ರು ಕರೀತಾ ಇದ್ದಾರೆ, ತುಂಬ ಜನ ಕರೀತಾ ಇದ್ದಾರೆ. ಬಟ್ ನನಗೆ ಇಂಟ್ರೆಸ್ಟ್ ಇಲ್ಲ. ಅವ್ರಿಗೆ ಗೊತ್ತಿದೆ ನಾನು ವರ್ಕ್ ಮಾಡೋ ಸ್ಟೈಲು, ನಾನು ಹೆಂಗೆ ಮಾಡ್ತೀನಿ, ಯಾರು ಆಗಲ್ಲ ಅಂತ ಹೇಳ್ತಾರೆ ಅದು ಮಾಡಿ ತೋರಿಸ್ತೀನಿ, ನನ್ನ ಬಗ್ಗೆ ನಾನು ಹೇಳ್ಕೊತೀನಿ ಅಂತ ಹೇಳಬೇಡಿ. ಸೊ ನಾನು ಝೀರೋದಿಂದ ಬಂದಿದ್ದೀನಿ.
ಯಾರು ಆಗಲ್ಲ ಅಂತಾರಲ್ವ, ಆಗದೆ ಇರೋದು ಯಾವುದೂ ಇಲ್ಲ ರೀ. ಆಗಲ್ಲ ಅಂತ ಹೇಳಿದರೆ 29 insurance ಕಂಪ್ನಿ ಇವತ್ತು ಮುಚ್ಕೊಂಡು ಹೋಗ್ಬೇಕಿತ್ತು. ಇನ್ನೂ ಹೊಸ ಹೊಸ ಕಂಪ್ನಿಗಳು ಬರ್ತಾ ಇದೆ. ಕಂಪ್ನಿ ನಡೆಸ್ಬೇಕಂದ್ರೆ ಅಷ್ಟು ಈಸಿ ಅಲ್ಲ. ನೀವೊಂದು ಯೋಚನೆ ಮಾಡಿ, ಒಂದು ಕಂಪ್ನಿ ನಡೆಸಬೇಕು, ಅದರಲ್ಲಿ ಲಕ್ಷಾಂತರ ಎಂಪ್ಲಾಯೀಸ್ ಇದ್ದಾರೆ, ಅವ್ರಿಗೆ ಸಂಬಳ ಕೊಡಬೇಕು ಅಂದರೆ ಕಂಪ್ನಿಯವ್ರು ಏನು ಹುಚ್ಚರಾ? ಅವ್ರು ಏನಕ್ಕೆ ಸಂಬಳ ಕೊಡ್ತಾರೆ? ಕಂಪ್ನಿಯವರು ಕಂಪ್ನಿ ರನ್ ಆಗ್ತಿರೋದಕ್ಕೆ ತಾನೇ, ಅದರಿಂದ ಪ್ರಾಫಿಟ್ ಬರ್ತಿರೋದಕ್ಕೆ ತಾನೇ ಕೊಡ್ತಿರೋದು. ಸೊ ದಯವಿಟ್ಟು ಪಾಸಿಟಿವ್ ಆಗಿ ತೊಗೊಳ್ಳಿ, ಯಾವುದನ್ನು ನೆಗೆಟಿವ್ ಆಗಿ ತೊಗೋಬೇಡಿ. ಮತ್ತು ಬಂದಿರೋ ಅವಕಾಶನ ಸರಿಯಾದ ವೇನಲ್ಲಿ ಯೂಸ್ ಮಾಡ್ಕೊಳ್ಳಿ. ನಾವು ಕೆಲಸ ಮಾಡೋ ಕಂಪನಿ ಯಾವುದು, ಅದರಲ್ಲಿ ಕೆಲಸ ಮಾಡಿದರೆ ನನ್ನ ಒಂದು ರೆಪ್ಯುಟೇಷನ್ ಹೆಂಗಿರುತ್ತೆ. ಕೆಲವೊಂದು ಕಂಪ್ನಿ ಇರುತ್ತೆ, ನಮ್ಗೆ 2,000 3,000 ಕೊಡ್ತಾರೆ, ಬಟ್ ಆ ಕಂಪ್ನಿ ನೇಮ್ ತುಂಬ ಚೆನ್ನಾಗಿರುತ್ತೆ. ಅಂಥ ಕಂಪ್ನಿ ಜೊತೆ ಮಾಡಿ, ಕಂಪನಿ ರೆಪ್ಯುಟೇಷನ್ ಇರ್ತಕ್ಕಂಥ ಕಂಪ್ನಿ ಜೊತೆ ನಾವು ಕೆಲಸ ಮಾಡಿದಾಗ ಸೊ ನಮಗಲ್ಲೊಂದು ಹೆಮ್ಮೆ ಇರುತ್ತೆ. ನೀನು ಏನಾಗಿದೆ ಅಂತ ಹೇಳಿದರೆ, ನಾನಲ್ಲಿ ಈ ಥರ ಆಗಿದ್ದೀನಿ, ನಾನು ರೆಪ್ರೆಸೆಂಟೇಟಿವ್ ಆಗಿದ್ದೀನಿ, ನಾನೊಂದು ಏಜೆಂಟ್ ಆಗಿದ್ದೀನಿ, ಅಡ್ವೈಸರ್ ಆಗಿದ್ದೀನಿ. ಆವಾಗ ನೀನು ಏನು ದುಡಿತೀಯ ಅಂತ ನಿನ್ನನ್ನು ಯಾರೂ ಕೇಳಲ್ಲ. ಓ, ಇವಳು ಆದಿತ್ಯ ಬಿರ್ಲಾದಲ್ಲಿ ಕೆಲಸ ಮಾಡ್ತಾಳಾ, ಆದಿತ್ಯ ಬಿರ್ಲಾ ಅಂದರೆ ಅಷ್ಟು ದೊಡ್ಡ ಕಂಪನಿ ಇದೆ, ತುಂಬ ಸೆಗ್ಮೆಂಟ್ಗಳಿದೆ ಅದರಲ್ಲಿ. ಸೊ ಆದಿತ್ಯ ಬಿರ್ಲಾ ಅಂತಲೇ ನಾನು ಹೇಳ್ತಾ ಇಲ್ಲ, ನಿಮಗೆ ಬಿಟ್ಟಿದ್ದು, ಅದು ವಿವೇಚನೆಗೆ ಬಿಟ್ಟಿದ್ದು, ನಾನು ಅದನ್ನು ಹೇಳ್ತಾ ಇಲ್ಲ. ಸೊ ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅಂತ ಹೇಳಿದರೆ, ಯಾವುದನ್ನೇ ಆದರೂ ನೆಗೆಟಿವ್ ತೊಗೋಬೇಡಿ. insurance ನಾನು ತುಂಬ ಒಂದು ಸ್ವಲ್ಪ ಕಮೆಂಟ್ಗಳು ನೋಡಿದೆ, ಅಯ್ಯೋ ಇನ್ಶೂರೆನ್ಸೇ ಓಡ್ತಾ ಇಲ್ಲ, ಇನ್ಶೂರೆನ್ಸ್ನ ಯಾರೂ ತೊಗೊತಾ ಇಲ್ಲ. ಏನಕ್ಕೆ ತೊಗೊತಾ ಇಲ್ಲ ಇನ್ಶೂರೆನ್ಸ್ನ? 29 ಕಂಪ್ನಿ ಯಾರೂ ಸುಮ್ಮನೆ ರನ್ ಮಾಡ್ತಾ ಇಲ್ಲ. ಆಮೇಲೆ ಇವಾಗ ಅರ್ಲಿ ಡೆತ್ ಆಗ್ತಾ ಇದೆ. ಅರ್ಲಿ ಡೆತ್ ಆಗ್ತಿರೋದ್ರಿಂದ ಹೇಳಿದರೆ ತುಂಬ ಲಾಂಗ್ ವೀಡಿಯೋಸ್ ಆಗುತ್ತೆ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಇರೋ ಟಾಪಿಕ್ಕನ್ನು ನಾನು ಕಂಟಿನ್ಯೂ ಮಾಡ್ತೀನಿ. ಸೊ ಆ ಒಂದು ವಿಡಿಯೋದಲ್ಲಿ ನೋಡಿ. ಹೋಪ್ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಕೊನೆಯವರೆಗೂ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು.